ಲೋಕಸಭಾ ಚುನಾವಣೆಗೆ ಈ ಎರಡೂ ಪಕ್ಷಗಳು ಕೂಡ ಕಹಳೆಯನ್ನ ಮುಳುಗಿಸ್ತವೆ ಅನ್ನೋದು ಕುತೂಹಲವಾಗಿರುವಂತದ್ದು. ಈಗಾಗಲೇ ನೀವೆಲ್ಲರಿಗೂ ಗೊತ್ತಿದೆ, ಎಲ್ರಿಗೂ ಕೂಡ ಗೊತ್ತಿರುವ ವಿಚಾರ. ಮೊನ್ನೆ ಅಷ್ಟೇ HD ದೇವೇಗೌಡರು ಹಾಗೆ ಗೌಡರ ಕುಟುಂಬ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆಯ್ತು. ಭೇಟಿ ವಿಚಾರದಲ್ಲಿ ಒಂದಿಷ್ಟು ಮಾತುಕತೆ ನಡೆದೇ ನಡೆದಿರುತ್ತೆ. ಪ್ರಮುಖವಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಕುಮಾರಸ್ವಾಮಿ ಅವರು ಹಂಚಿಕೊಂಡಿರುವಂತಹ ಫೋಟೋಸ್ ಅನ್ನ ನೀವು ನೋಡಿದ್ರೆ, ಗಮನಿಸಿದ್ರೆ ಮೈತ್ರಿ ಪಕ್ಕಾ ಆಗಿದೆ, ಗಟ್ಟಿಯಾಗಿದೆ, ಯಾವುದೇ ರೀತಿಯ ಗೊಂದಲ ಇಲ್ಲ. ಅಂದ್ರೆ ಇಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ JDS ಮತ್ತೆ BJP ನಡುವೆ ಮೈತ್ರಿ ಆಗಿರೋದು ಗಟ್ಟಿಯಾಗಿದೆ. ಇಲ್ಲಿ ಯಾವುದೇ ರೀತಿಯ ಗೊಂದಲವಾದ್ರಿ ಏನೂ ಇಲ್ಲ, ಒಂದು ಎಳ್ಳಷ್ಟು ಕೂಡ ಅಸಮಾಧಾನ ಇಲ್ಲ, ಒಂದಿಷ್ಟು ಬೇಸರ ಇಲ್ಲ, ಒಂದಿಷ್ಟು ಆತಂಕ ಇಲ್ಲ, ಎಲ್ಲ ಕ್ಲಿಯರ್ ಕಟ್ ಆಗಿದೆ. ಆದ್ರೆ ಈಗ ಉಳ್ಕೊಂಡಿರೋದೇನು ಅಂದ್ರೆ ಸೀಟು ಹಂಚಿಕೆ ಪ್ರಕ್ರಿಯೆ ಮಾತ್ರ. ಹಾಗಾದ್ರೆ ಮೊನ್ನೆ ನಡೆದಂತಹ ಮೀಟಿಂಗ್ ನಲ್ಲಿ ಸೀಟು ಹಂಚಿಕೆ ಯಾಕಾಗ್ಲಿಲ್ಲ? ಮೈತ್ರಿ ಕರಾರಾಯ್ತು, ಲೋಕಸಭಾ ಚುನಾವಣೆ ಇನ್ನೇನು 5 ತಿಂಗಳು ಮಾತ್ರ ಬಾಕಿ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಈಗ ಸೀಟು ಹಂಚಿಕೆ ಪ್ರಕ್ರಿಯೆ ಯಾಕೆ ನಡೆಯಲಿಲ್ಲ ಅನ್ನೋ ಪ್ರಶ್ನೆ ಶುರುವಾಗ್ತಾ ಇರುವಂತದ್ದು. ಇಲ್ಲಿ ಹಾಸನದಲ್ಲಿ ಲೈನ್ ಕ್ಲಿಯರ್ ಆಗಿರುವಂತದ್ದು. ಹಾಸನದಲ್ಲಿ BJP ಏನು ಎಂಟ್ರಿನೇ ಆಗ್ತಾ ಇಲ್ಲ, ಯಾಕಂದ್ರೆ ಹಾಸನದಲ್ಲಿ ಹಾಲಿ ಇರುವಂತದ್ದು JDS ನ ಸಂಸದರು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಬಂದ್ರೆ ಕಳೆದ ಬಾರಿ 2019ರಲ್ಲಿ ಕೋಲಾರದಲ್ಲಿ BJPಯ MP candidate Muniswamy ಅವರು ಗೆಲುವನ್ನ ಸಾಧಿಸಿದ್ದಾರೆ. ಆದ್ರೆ ಅಲ್ಲಿ BJPಗೆ ಪಕ್ಷ ಸಂಘಟನೆ ಅಂತ ಬಂದ್ರೆ ಅಷ್ಟೊಂದು ಗಟ್ಟಿಯಾಗಿಲ್ಲ. JDS ನ ಬೇರು ತುಂಬಾ ಗಟ್ಟಿಯಾಗಿರುವಂತದ್ದು. ಅಲ್ಲಿ ಹಳೆ ಮೈಸೂರು ಭಾಗದಲ್ಲಿ JDSಗೆ ಒಂದಿಷ್ಟು ಹಿಡಿತಾ ಇದೆ. ಮಂಡ್ಯ ಆದ್ಮೇಲೆ ಅಂದ್ರೆ ಅದು ಕೋಲಾರದಲ್ಲಿ JDS ನ ಗಟ್ಟಿ ಬೇರುಗಳಿರುವಂಥದ್ದು, ಹಳೆ ಬೇರುಗಳಿರುವಂಥದ್ದು ಕೋಲಾರದಲ್ಲಿ. ಆ ಪಕ್ಷ ಇದೆ ಅಲ್ವಾ, JDS ನ ಪಕ್ಷದ ತಳಮಟ್ಟದಲ್ಲಿರುವಂತಹ ಕಾರ್ಯಕರ್ತರು ಈಗಲೂ ಕೂಡ ಗಟ್ಟಿಯಾಗಿದ್ದಾರೆ. ಪ್ರಮುಖವಾಗಿ ಕೋಲಾರದಲ್ಲಿರುವಂತಹ ಗೌಡ ಸಮುದಾಯ, ಒಕ್ಕಲಿಗ ಸಮುದಾಯದ ಓಟ್ಗಳು ಏನಿದೆ ಅದು ದೇವೇಗೌಡರ ಜೇಬ್ನಲ್ಲಿರುವಂತಹ ಓಟ್ಗಳು ಅಂತ ಕರೀತಾರೆ ನಾರ್ಮಲ್ ಆಗಿ. ಇದೇ ಕಾರಣಕ್ಕಾಗಿ ಕೋಲಾರವನ್ನ ಬಿಟ್ಕೊಡ್ಲಿಕ್ಕೆ BJP high command ನಾಯಕರು ಒಪ್ಕೊಂಡಿದ್ದಾರೆ. ಇನ್ನು ಆಸ್ ಯೂಶುವಲ್ ಮಂಡ್ಯದಲ್ಲೂ ಕೂಡ JDS ಅತ್ಯಂತ ಗಟ್ಟಿಯಾಗಿರುವಂತದ್ದು. ಇಲ್ಲಿ ಈ ಮೂರು ಕ್ಷೇತ್ರಗಳು ಬಹುತೇಕ ಕೊಡ್ತಾರೆ, 100ಕ್ಕೆ 100 ಕೊಡ್ತಾರೆ. ಇದೇ ಕ್ಷೇತ್ರಗಳನ್ನ ಬಿಟ್ಕೊಡಕ್ಕೆ ಕಾರಣ ಏನು ಅಂದ್ರೆ BJP ಕೂಡ ಒಂದು ಸರ್ವೆ ಮಾಡ್ತಿದೆ. ಅಲ್ಲಿ ಈ ಮೂರು ಕ್ಷೇತ್ರದಲ್ಲಿ BJPಯ ಅಸ್ತಿತ್ವ ಅಷ್ಟೇನಿಲ್ಲ. ಆದ್ರೆ ಈ ಮೂರು ಕ್ಷೇತ್ರಗಳನ್ನ JDSಗೆ ಬಿಟ್ಕೊಟ್ರೆ ಈ ಮೂರು ಕ್ಷೇತ್ರದಲ್ಲಿ JDS ಗೆಲುವು ಸಾಧಿಸೋದು 100ಕ್ಕೆ 100.